Karnataka Academy ಯ ಸಮಸ್ತ ಸ್ಪರ್ಧಾಕಾಂಕ್ಷಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಮುಲ್ತಾನಿ. ಈಗಾಗಲೇ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಏನು ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಸೊ ಇದರ ಒಂದು ಅಧಿಸೂಚನೆ ಈಗಾಗಲೇ ಬಂದಿರತಕ್ಕಂಥದ್ರ ನೀವೆಲ್ಲರೂ ನೋಡಿದ್ದೀರಿ. ಸೊ ಅಕ್ಟೋಬರ್ 1 23ರಿಂದ ನವೆಂಬರ್ 9ರವರೆಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಕಾಲಾವಕಾಶ ನೀಡಲಾಗಿದ್ದು, ನಂತರದಲ್ಲಿ ಡಿಸೆಂಬರ್ 7 ಭಾನುವಾರದಂದು ಏನಂದ್ರೆ ಪರೀಕ್ಷೆ ನಡೆಯಲಿದೆ. ಹಾಗಾದ್ರೆ ಈ ಒಂದು TET offline online ಅಂತಕ್ಕಂಥ ತುಂಬ ಅಭ್ಯರ್ಥಿಗಳಿಗೆ ಗೊಂದಲ ಇದ್ದಾಗ ಇಲ್ಲಿ ಗೊಂದಲಕ್ಕೆ ತೆರೆ ಎಳೆಯೋದಾದ್ರೆ ಆಫ್ಲೈನ್ ಮೋಡಲ್ಲಿ ಇದು ಎಕ್ಸಾಮ್ ನಡೆಯುತ್ತೆ. ಸೊ ಈಗಾಗಲೇ ನಿಮ್ಗೆ ಗೊತ್ತಿದೆ. ಹಾಗಾದ್ರೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಅಂತಕ್ಕಂಥದ್ದು D.Ed complete ಆಗಿ ಅಥವಾ B.Ed complete ಆದವರು ಅಪ್ಲಿಕೇಶನ್ ಹಾಕ್ಬೋದು, ಅಥವಾ ಈ ಒಂದು B.Ed ಓದ್ತಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಪಠ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಬದಲಾವಣೆಯನ್ನ ಇಲ್ಲಿ ಕಾಣ್ತಾ ಇದ್ದೀವಿ. ಏನಂದ್ರೆ 1ರಿಂದ 5ನೇ ತರಗತಿ ಅಭ್ಯರ್ಥಿಗಳಿಗೆ ಹೈಸ್ಕೂಲ್ ಮಟ್ಟದವರೆಗೆ ಕೊಟ್ಟಿದ್ದಾರೆ. ಅಂದ್ರೆ 1ರಿಂದ 10ನೇ ತರಗತಿವರೆಗಿನ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತಕ್ಕಂಥದ್ದನ್ನ ಮೆನ್ಷನ್ ಮಾಡಿದ್ದಾರೆ. ಯಾರಿಗೆ? 1ರಿಂದ 5ನೇ ತರಗತಿಯ ಯಾರು ಎಕ್ಸಾಮನ್ನ ಬರಿತೀರಿ, TET paper 1 ಅಂತ ಏನು ಕರಿತೀವಿ, ಸೊ 1 to 5th D.Ed cum D.Ed ಆದವರು ಎಕ್ಸಾಮನ್ನ ಬರಿತೀರಿ, ಅಥವಾ D.Ed degree ಆದವರು ಕೂಡ ಪೇಪರ್ 1 ಮತ್ತು ಪೇಪರ್ 2 ಅನ್ನ ಬರಿಬೋದು. ಸೊ ಅಲ್ಲಿ ಎಲ್ಲಿ ಹೈಸ್ಕೂಲ್ ಮಟ್ಟದವರೆಗೆ ಒಂದು ಸಿಲೆಬಸ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಮುಂದುವರೆದು 6ರಿಂದ 8ನೇ ತರಗತಿಯ ಶಿಕ್ಷಕರಿಗಾಗಿ, ಸೊ ಇವರು 12ನೇ ತರಗತಿವರೆಗೆ ಏನಂದ್ರೆ ಓದಲಿಕ್ಕೆ ಪಠ್ಯಕ್ರಮವನ್ನು ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ 12ನೇ ತರಗತಿಯವರೆಗಿನ ಒಂದು ವಿಷಯ ವಸ್ತುವನ್ನ ನಿಮ್ಗೆ ಏನ್ ಮಾಡ್ತಾರೆ ಪರೀಕ್ಷೆಗೆ ಇಟ್ಟಿರ್ತಕ್ಕಂಥದ್ದು. ಹಿಂದೆ ಕೂಡ TETಲಿ 10ನೇ ತರಗತಿ 8ನೇ ತರಗತಿವರೆಗೆ ಇಟ್ಟಿದ್ರು, ಆದ್ರೆ ಇವತ್ತು 12ನೇ ತರಗತಿವರೆಗೆ 1 to 5th ಅವರಿಗೆ 10ನೇ ತರಗತಿವರೆಗೆ ಇಟ್ಟಿರ್ತಕ್ಕಂಥದ್ದು. ಇನ್ನು 6 to 8 ಅವರಿಗೆ 12th standard ಹಿಂದೆನೂ ಇತ್ತು, ಈಗಲೂ ಕೂಡ ಇದೆ. ಇದನ್ನು ಸ್ವಲ್ಪ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ. ಇನ್ನೊಂದು, ಇಲಾಖೆ ಸೂಚಿಸಿರ್ತಕ್ಕಂಥ ಪಠ್ಯ ಪುಸ್ತಕಗಳೊಂದಿಗೆ, ಅದು ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಆಮೇಲೆ ಯಾವುದು ಮನೋವಿಜ್ಞಾನ ಆಗಿರ್ಬೋದು, ಇದಲ್ಲದೆ ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ವಿಷಯಗಳು ಕೂಡ ಸರ್ಕಾರಿ ಪಠ್ಯ ಪುಸ್ತಕಗಳಿಂದ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದನ್ನ ಗಮನಿಸಬೇಕು. ಇನ್ನೊಂದು, ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ, ಯಾವುದೇ ನೋ ನೆಗೆಟಿವ್ ಮಾರ್ಕಿಂಗ್, ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಎರಡು ಪೇಪರ್ ಹಾಕ್ತಾ ಇದ್ರೆ 1000 ರೂಪಾಯಿ ಜನರಲ್ ಅಭ್ಯರ್ಥಿಗಳಿಗೆ ಇರ್ತಕ್ಕಂಥದ್ದು. ಇನ್ನು SC ST ಯಾರಾದರೂ ಇದ್ರೆ ಅವ್ರಿಗೆ 500 ರುಪೀಸ್ ಏನಂದ್ರೆ ಎರಡು ಪೇಪರ್ಗೆ ಕೊಟ್ಟಿದ್ದಾರೆ. ಒಂದು ಪೇಪರ್ ಹಾಕ್ತಾ ಇದ್ರೆ 350 ರುಪೀಸ್ ಬರುತ್ತೆ, ಈ ಕಡೆ 700 ರುಪೀಸ್ ಏನೋ ಕೊಟ್ಟಿದ್ದಾರೆ. ಸೊ ನೀವು ಅಪ್ಲಿಕೇಶನ್ ಯಾರೆಲ್ಲ ಹಾಕ್ಬೇಕಂತಿದ್ರಿ, ಸೊ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ಈಗಾಗಲೇ ಒಂದು ವಿಡಿಯೋ ಮಾಡಿ ನಾನು ಈಗಾಗಲೇ ತಿಳಿಸಿದ್ದೀನಿ. ಸೊ ಆ ವಿಡಿಯೋನ ಕಂಪ್ಲೀಟ್ ಆಗಿ ನೀವು ನೋಡ್ಕೊಳ್ಳಿ. ಅದರಲ್ಲಿ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ಸ್ ಮುಖಾಂತರ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿ. ಆಮೇಲೆ ಯಾಕೆ ಈ TET ಬಹಳ ಮಹತ್ವದ್ದು ಅಂತಕ್ಕಂಥದ್ದು ನೋಡೋದಾದ್ರೆ, ಮುಂದೆ ಬರ್ತಕ್ಕಂಥ ನೇಮಕಾತಿ ಪರೀಕ್ಷೆಗಳಲ್ಲಿ TET ಅಂಕವನ್ನು ಅತಿ ಹೆಚ್ಚು ಹಿಡಿತಕ್ಕಂಥ ಸಾಧ್ಯತೆಗಳು ಇರ್ತವೆ. ಇನ್ ಕೇಸ್ ಏನು ಬ್ಯಾಕಪ್ ಸ್ಕೋರ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಸೊ ಅಲ್ಲಿ ಏನಾದರೂ ವೇರಿಯೇಷನ್ಸ್ ಆದ್ರೆ TET ಅಂಕಗಳನ್ನ ಜಾಸ್ತಿ ಕನ್ಸಿಡರ್ ಮಾಡ್ತಕ್ಕಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ಒಂದು ವೇಳೆ ಸಾಧ್ಯತೆ ಇಲ್ಲ ಅಂದ್ರೂ ಕೂಡ TET ನಿಮ್ಮದು ಎಷ್ಟೇ ಅಂಕಗಳನ್ನ ಹಿಡಿದ್ರು ಕೂಡ TET ಬಹಳ ಮಹತ್ವದ್ದು. ಹೀಗಾಗಿ 120ಕ್ಕೂ ಹೆಚ್ಚು ಅಂಕಗಳನ್ನ ನೀವೇನಂದ್ರೆ ಪಡ್ಕೊಳ್ತಕ್ಕಂಥದ್ದು ಅನಿವಾರ್ಯ ಆಗುತ್ತೆ. ಸೊ ಇಲಾಖೆ ಸೂಚಿಸ್ತಕ್ಕಂಥ ಪಠ್ಯ ಪುಸ್ತಕಗಳಲ್ಲಿ the best ಅನ್ಸಿರ್ತಕ್ಕಂಥ 2ರಿಂದ 3 ಪಠ್ಯ ಪುಸ್ತಕಗಳನ್ನ ಆಯ್ಕೆ ಮಾಡಿಕೊಂಡು ನೀವು ಅಧ್ಯಯನ ಮಾಡಿದ್ದೇ ಆದ್ರೆ 120ಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಮುಂಬರ್ತಕ್ಕಂಥ ನೇಮಕಾತಿಗಳಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಕೊಡೋದಲ್ಲದೆ ನಿಮ್ಮ ಒಂದು ಪರೀಕ್ಷೆನ ಯಶಸ್ವಿಗೊಳಿಸಲಿಕ್ಕೆ ಕೂಡ ಸಹಾಯಕಾರಿ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ವಿಡಿಯೋನ ವೀಕ್ಷಿಸಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. Thanks for watching this video. Have a nice day.